ಶಾಲಾ ಶತಮಾನೋತ್ಸವ ಸಮಿತಿ, ಸರಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಕುಳೂರು ಮತ್ತು ಯೆನೆಪೋಯ ಮೆಡಿಕಲ್ ಕಾಲೇಜ್ ಮತ್ತು ಆಸ್ಪತ್ರೆ ದೇರ್ಲಕಟ್ಟೆ ಮಂಗಳೂರು ಇದರ ಸಹಯೋಗದಲ್ಲಿ ಕುಳೂರು ಕನ್ಯಾನ ಶ್ರೀ ಸದಾಶಿವ ಕೆ ಶೆಟ್ಟಿ ಅಭಿಮಾನಿ ಬಳಗದ ವತಿಯಿಂದ ಉಚಿತ ವೈದ್ಯಕೀಯ ಶಿಬಿರ ಮತ್ತು ರಕ್ತದಾನ ಶಿಬಿರವು ನಿನ್ನೆ ಬೆಳಗ್ಗೆ ಗಂಟೆ 9ರಿಂದ ಮಧ್ಯಾಹ್ನ 1ರ ತನಕ ಸರಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಕುಳೂರಿನಲ್ಲಿ ನಡೆಯಿತು. ಶಿಬಿರವನ್ನು ಹೇರಂಬ ಇಂಡಸ್ಟ್ರೀಸ್ ಮುಂಬೈ ಇದರ ಮಾಲಕರು ಹಾಗೂ ಕುಳೂರು ಶಾಲಾ ಶತಮಾನೋತ್ಸವ ಸಮಿತಿಯ ಗೌರವಾಧ್ಯಕ್ಷರು ಆಗಿರುವ ಶ್ರೀ ಸದಾಶಿವ ಕೆ ಶೆಟ್ಟಿ ಕುಳೂರು ಕನ್ಯಾನರವರು ಉದ್ಘಾಟಿಸಿದರು. ಇದೇ ಸಂದರ್ಭದಲ್ಲಿ ಕುಳೂರು ಕನ್ಯಾನ ಸದಾಶಿವ ಶೆಟ್ಟಿ ಅಭಿಮಾನಿ ಬಳಗದ ಉದ್ಘಾಟನೆಯೂ ನಡೆಯಿತು. ರಕ್ತದಾನಿಗಳಿಗೆ ಶ್ರೀ ಮೋಹನ್ ಶೆಟ್ಟಿ ಮಜ್ಜಾರು, ಉದ್ಯಮಿ, ಮುಂಬೈ ಇವರು ಸದಾಶಿವ ಶೆಟ್ಟಿ ಅಭಿಮಾನಿ ಬಳಗದ ಟಿ ಶರ್ಟ್ ಕೊಡುಗೆಯಾಗಿ ನೀಡಿದರು. ಈ ಶಿಬಿರದಲ್ಲಿ ಎಲುಬು ಮತ್ತು ಕೀಲು ಚಿಕಿತ್ಸೆ, ಕಣ್ಣಿನ ಚಿಕಿತ್ಸೆ, ಚರ್ಮರೋಗ ಚಿಕಿತ್ಸೆ, ಮಕ್ಕಳ ಚಿಕಿತ್ಸೆ, ENT, ECG, general medicine MB ವಿಭಾಗಗಳಲ್ಲಿ ನುರಿತ ತಜ್ಞರಿಂದ ತಪಾಸಣೆಯ ಜೊತೆಗೆ ಸೂಕ್ತ ಔಷಧಿ ವಿತರಣೆ ಮಾಡಲಾಯಿತು.
ನಮಸ್ಕಾರ. ನಾನು ನಂಬಿದ ದೈವದೇವರುಗಳನ್ನು ಸ್ಮರಿಸ್ತಾ ಇವತ್ತಿನ ಈ ಶುಭ ದಿನ ನನ್ನ ಹೆಸರಿನಲ್ಲಿ ಒಂದು ಅಭಿಮಾನಿ ಬಳಗ ಮಾಡಿದ್ದೀವಿ. ಏನೋ ಒಂದು ಏನು ಹೇಳಬೇಕು ನನಗೆ, ಬಹಳ ಸಂತೋಷದ ವಿಷಯ. ಮೈಕ್ ಕೇಳೋದು. ಬಹಳ ಸಂತೋಷದ ವಿಷಯ ಅಂದರೆ ನನ್ನ ಹೆಸರಿನಲ್ಲಿ ಒಂದು ಅಭಿಮಾನಿ ಬಳಗ ಮಾಡಿದ್ದೀವಿ. ಅದೇ ನನಗೆ ಬಹಳ ಬಹಳ ಸಂತೋಷ, ಹೆಮ್ಮೆ. ಹೇಗೆ ಇದು ನಿಮ್ಮ ಪ್ರೀತಿ ಮತ್ತು ನನ್ನ ಮೇಲಿನ ಗೌರವವನ್ನು ಇದು ಕಂಡು ಬರ್ತಾ ಇದೆ. ಅದಕ್ಕೆ ನನಗೂ ಅಷ್ಟೇ ನಿಮ್ಮ ಮೇಲೆ, ನಿಮ್ಮೆಲ್ಲರ ಮೇಲೆ ಪ್ರೀತಿ, ಅಭಿಮಾನ, ವಿಶ್ವಾಸ ಇದೆ. ಎಲ್ಲ ನಮ್ಮ ಊರಿನವರೇ, ಎಲ್ಲ ನಮ್ಮ ಬಂಧುಗಳೇ ಮತ್ತು ನಮ್ಮ ಶಾಲಾ ವಿದ್ಯಾರ್ಥಿಗಳು, ಶಾಲೆಯ ಅಧ್ಯಾಪಕ ವೃಂದದವರು ಮತ್ತು ಹಳೆ ವಿದ್ಯಾರ್ಥಿ ಸಂಘದವರು ಎಲ್ಲ ಇಲ್ಲಿದ್ದೀರಿ. ಬಹಳ ಬಹಳ ಸಂತೋಷ ಆಗ್ತಾ ಉಂಟು. ಉದ್ದ ಭಾಷಣ ಮಾಡಲಿಕ್ಕೆ ಇವತ್ತು ಹೋಗುದಿಲ್ಲ, ಯಾಕಂದರೆ ಡಾಕ್ಟರ್ ಎಲ್ಲ ವೆಯ್ಟ್ ಮಾಡ್ತಾ ಇದ್ದಾರೆ. ಉದ್ದ ಭಾಷಣ ಬೇಡ ಅಲ್ಲ, ನಮ್ಮ ಸೊ ಅಭಿಮಾನಿ ಬಳಗಕ್ಕೆ ನನ್ನ ಬಹಳ ಬಹಳ ಧನ್ಯವಾದಗಳು. ಆ ವೇದಿಕೆಯಲ್ಲಿ ಬಹಳ ಎಲ್ಲ ನನ್ನ ಪರಿಚಿತರೇ. ಮೊಹಮ್ಮದ್ ಹಾಜಿ ಇದ್ದಾರೆ, ಅದು ನನ್ನ ತಮ್ಮನೇ. ಜನಾರ್ದನ್ ಪೂಜಾರಿ ಅವರಿದ್ದಾರೆ, ಟೀಚರ್ ಹೆಡ್ ಮಿಸ್ಟ್ರೆಸ್ ಇದ್ದಾರೆ, ಮೋಹನಣ್ಣ ಇದ್ದಾರೆ, ನಮ್ಮ ಉಸ್ತಾದ್ ಇದ್ದಾರೆ, ಖಾದರ್ ಅವರು ನನ್ನ ಆತ್ಮೀಯರು. ನಾವು ಹೋಗುವಾಗ ಅವರ ಮಧ್ಯದಿಂದಲೇ ಹೋಗುದು ಯಾವಾಗಲೂ. ನಾರಾಯಣ ಡೋಲಾರ್ ಮಾತಾಡಿಲ್ಲ, Karthik and all of you, Doctor Anand, Doctor Anand, ಮತ್ತು ಕೋಆರ್ಡಿನೇಟರ್ ಯಾರು? ಕೋಆರ್ಡಿನೇಟರ್ ಅಬ್ದುಲ್ ರಜಾಕ್, ಮಿಸ್ಟರ್ ಅಬ್ದುಲ್ ರಜಾಕ್. ಎಲ್ರಿಗೂ ನನ್ನ ಏನು ಹೇಳ್ತೇನೆ, ಇವತ್ತಿನ ದಿನ ಅಭಿನಂದನೆ ಹೇಳಬೇಕಾಗ್ತದೆ. ಇದೊಂದು ಒಳ್ಳೆಯ ಅರ್ಥಪೂರ್ಣವಾದಂತಹ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಇಟ್ಟಿದ್ದೀರಿ. ಯಾಕಂದರೆ ನನ್ನ ಅಭಿಮಾನಿ ಬಳಗದವರಿಂದ ನನಗೆ ಅದೇ ಅಪೇಕ್ಷೆ, ಒಳ್ಳೆ ಕೆಲಸ ಮಾಡಿ. ಮಕ್ಕಳೀಗ ಪ್ರಾರ್ಥನೆ ಮಾಡಿದ್ರಲ್ಲ ಹಾಗೆ ಸ್ನೇಹ ಬಂಧುತ್ವ ನಮ್ಮಲ್ಲಿರಲಿ, ಎಲ್ಲರೂ ಒಂದಾಗಿ. ನಾವು ಇಲ್ಲಿ ಎಲ್ಲ ಜಾತಿ ಮತ ಪಂಥದವರು ಎಲ್ಲ ಇದ್ದೇವೆ ನಾವು. ಆದ್ದರಿಂದ ಎಲ್ಲರೂ ಒಂದಾಗಿ ಈ ಶಾಲೆಯ ಛತ್ರಛಾಯೆಯಲ್ಲಿ ಇದರ ಕೆಳಗೆ ನಾವೆಲ್ಲ ಒಂದಾಗಿದ್ದೇವೆ. ಅದು ಒಳ್ಳೆಯ ಸಂಕೇತ. ಈ ವರ್ಷ ನಮ್ಮ ಸೆಂಟಿನರಿ ಸೆಲೆಬ್ರೇಷನ್ ಆಗಲಿಕ್ಕಿದೆ. ಅದಕ್ಕೆಲ್ಲ ತಯಾರಿ ಪೂರ್ವ ಸಿದ್ಧತೆ ಆಗ್ತಾ ಉಂಟು, ಕಟ್ಟಡ ಆಗ್ತಾ ಉಂಟು. ಮತ್ತು ಎಲ್ಲ ಹಳೆ ವಿದ್ಯಾರ್ಥಿ ತಂಡ ರೆಡಿಯಾಗಿದ್ದಾರೆ. ಇವತ್ತು ಈ ಇನ್ನೊಂದು 2-3 ತಿಂಗಳಲ್ಲಿ ನಮ್ಮ ಶತಮಾನೋತ್ಸವ ಕಾರ್ಯಕ್ರಮ ನಡೀಲಿಕ್ಕಿದೆ. ಅದು ಅತ್ಯಂತ ಒಳ್ಳೆಯ ರೀತಿಯಲ್ಲಿ ಆಗಲಿ. ಯಾಕಂದರೆ ನಮ್ಮ ಒಂದು ಸಣ್ಣ ಶಾಲೆಯಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ ಆಗಬೇಕು. ನಾನು ಕಲಿತಂಥ ಶಾಲೆ, ಅದಕ್ಕೆ ನನಗೆ ಹೆಮ್ಮೆ. ಈ ಶಾಲೆಯಿಂದ ಅದು ಇದ್ರೆ ಮೊದಲು ಕೆಳಗಿತ್ತು, ನಾವು ಕಲಿಯುವಾಗ ಅದು ಕೆಳಗೆ ಇತ್ತು, ಒಂದು ಮುರುಕು ಶಾಲೆ. ಅಂತ ಮುರುಕು ಶಾಲೆಯಲ್ಲಿ ಕಲಿತು ಹೋಗಿ ದೇವರ ದಯ ಅಂತೂ ಈ ಸ್ಥಿತಿಗೆ ಬಂದಿದ್ದೇವೆ. ಹಾಗಿರುವಾಗ ಈ ಶಾಲೆಯನ್ನು ಇನ್ನು ಒಂದು ಒಳ್ಳೆಯ ರೀತಿಯಲ್ಲಿ ನಡೆಯುವಂಥ ಶಾಲೆ ಆಗಬೇಕು. ವ್ಯವಸ್ಥೆಗಳನ್ನು ಸುಧಾರಣೆ ಮಾಡಿ ಒಳ್ಳೆಯ ವ್ಯವಸ್ಥೆ ಕೊಡಬೇಕು. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಇಲ್ಲಿ ಬಂದು ಒಳ್ಳೆಯ ವ್ಯಾಸಂಗ ಮತ್ತು ವಿದ್ಯಾಭ್ಯಾಸ ಪಡೆದು, ನಾನೊಂದು ಮಾದರಿ ಅಂತ ಹೇಳುವುದಿಲ್ಲ, ನನಗಿಂತಲೂ ದೊಡ್ಡದಾಗಿ ವಿದ್ಯಾರ್ಥಿಗಳು ಒಳ್ಳೆ ಒಳ್ಳೆ ಕ್ಷೇತ್ರಕ್ಕೆ ಹೋಗಿ ಅಭಿವೃದ್ಧಿ ಆಗಬೇಕು. ಮತ್ತು ಎಲ್ಲ ನಮ್ಮ ಶಿಕ್ಷಕ, ರಕ್ಷಕ ಮತ್ತು ಪೇರೆಂಟ್ಸಿಗೆ ಎಲ್ರಿಗೂ ಶುಭಾಶಯ ಹೇಳ್ತೇನೆ. ಅಭಿಮಾನಿ ಬಳಗಕ್ಕೂ ನನ್ನ ಶುಭಾಶಯ. ಎಷ್ಟು ಜನ ಇದ್ದೀರಂತ ಗೊತ್ತಿಲ್ಲ, ಅಭಿಮಾನಿಗಳು ಬಳಗ ಮಾಡಿದ್ದೀರಿ. ಒನ್ಸ್ ಅಗೇನ್ thanks, ಧನ್ಯವಾದ ಬಳಗಕ್ಕೆ. ಯಾಕಂದರೆ ನನ್ನ ಹೆಸರಿನಲ್ಲಿ ನೀವು ಬಳಗ ಮಾಡಿ ಈ ಒಳ್ಳೆಯ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದಿರಿ. ಯಾಕಂದರೆ ಆರೋಗ್ಯ ಬಹಳ ಮುಖ್ಯ ಮನುಷ್ಯನಿಗೆ. ಆರೋಗ್ಯ ಇದ್ದರೆ ಎಲ್ಲ ಇರ್ತದೆ.
ಅಂತ ಆರೋಗ್ಯದ ಕ್ಕೆ ಸಂಬಂಧಪಟ್ಟಂತಹ ಉಚಿತ ಶಿಬಿರ, ತಪಾಸಣೆ ಶಿಬಿರ ಮಾಡಿದ್ದೀರಿ, ಮತ್ತು ರಕ್ತದಾನ ಶಿಬಿರ ಮಾಡಿದ್ದೀರಿ. ರಕ್ತ ತೆಗೆದು ಬ್ಲಡ್ ಬ್ಯಾಂಕಲ್ಲಿ ಇಟ್ಟು ಎಷ್ಟೋ ಪೇಷಂಟ್ಸಿಗೆ, ರೋಗಿಗಳಿಗೆ ಜೀವದಾನ ಕೊಡುವಂತಹ ಒಂದು ಒಳ್ಳೆಯ ಒಂದು ಕಾರ್ಯಕ್ರಮ ಇವತ್ತಿನ ದಿನ ಇಲ್ಲಿ ಆಯೋಜನೆ ಮಾಡಿದ್ದೀರಿ. ಅದಕ್ಕೆ ನಿಮಗೆಲ್ಲರಿಗೂ, ಇದನ್ನು ಯೋಚನೆ ಮಾಡಿದವರಿಗೆ, ಅಭಿಮಾನಿ ತಂಡದವರಿಗೆ ಎಲ್ರಿಗೂ ನನ್ನ ಧನ್ಯವಾದ, ಬಹಳ ಬಹಳ ಧನ್ಯವಾದ. ಇಂಥ ಒಳ್ಳೆಯ ಕಾರ್ಯಕ್ರಮಗಳು ಇನ್ನು ಮುಂದಿನ ದಿನಗಳಲ್ಲಿ, ಮುಂದಿನ ಸಮಯದಲ್ಲಿ ಇಂತಹ ಒಳ್ಳೆಯ ಅರ್ಥಪೂರ್ಣವಾದಂತಹ ಕಾರ್ಯಕ್ರಮ ನಡೆದು ಬರಲಿ, ಅಭಿಮಾನಿ ಬಳಗದವರಿಂದ ಬರಲಿ, ಈ ಶಾಲೆಯ ತಂಡದಿಂದ ಬರಲಿ, ಎಲ್ಲರೂ ಒಂದಾಗಿ, ಎಲ್ಲರೂ ಒಗ್ಗಟ್ಟಾಗಿ ಇದ್ದು ಇಂತಹ ಕಾರ್ಯಕ್ರಮಗಳನ್ನು ಇನ್ನು ಮುಂದೆ ಮಾಡೋಣ. ಇವತ್ತಿನ ಕಾರ್ಯಕ್ರಮಕ್ಕೆ ಶುಭಾಶಯವನ್ನು ಹೇಳಿ ನಿಮ್ಗೆಲ್ರಿಗೂ ಧನ್ಯವಾದ ಹೇಳಿ, ಮತ್ತೆ ಎಲ್ಲ ನನ್ನ ಬಂಧುಗಳಿಗೆ ಧನ್ಯವಾದ, ನನ್ನ ಪ್ರೀತಿ ಇದೆ ಅಂತ ಹೇಳಿ ನನ್ನ ನಾಲ್ಕು ಮಾತನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತೇನೆ. ಧನ್ಯವಾದ. Thank you.
ನಮ್ಮ ಇವತ್ತಿನ ವೈದ್ಯಕೀಯ ಶಿಬಿರ ಹಾಗೂ ರಕ್ತದಾನ ಶಿಬಿರದಲ್ಲಿ ಈಗಾಗಲೇ ಹಲವಾರು ಮಂದಿ ನೋಂದಾವಣಿ ಮಾಡಿರ್ತಾರೆ. ಅದರಲ್ಲೂ ಕೂಡ ಶ್ರೀಯುತ ಸದಾಶಿವ ಶೆಟ್ಟಿಯವರ ಹೆಸರಲ್ಲಿ ರಕ್ತದಾನ ಶಿಬಿರವನ್ನು ಬಹಳ ಯಶಸ್ಸಿನಿಂದ ಅವರ ಅಭಿಮಾನಿ ಬಳಗ ನಡೆಸ್ತಾ ಇದ್ದು, ಇವರಿಗೆ ಈ ರಕ್ತದಾನಿಗಳಿಗೆ ಟಿ ಶರ್ಟ್ ಅನ್ನು ಕೊಡುಗೆಯಾಗಿ ನೀಡಿದ್ದು ನಮ್ಮ ಶಾಲೆಯ ಇನ್ನೋರ್ವ ಕೊಡುಗೈ ದಾನಿ ಅಂತಲೇ ಹೇಳುವುದು ಶ್ರೀಯುತ ಮೋಹನ್ ಶೆಟ್ಟಿ ಮಜ್ಜರ್ ಅವರು ಕೂಡ ನಮ್ಮೊಂದಿಗಿದ್ದಾರೆ. ಅವರು ಟಿ ಶರ್ಟ್ ಅನ್ನು ಕೊಡುಗೆಯಾಗಿ ನೀಡಿದ್ದಾರೆ. ಅದರ ಹಸ್ತಾಂತರವನ್ನು ಇದೀಗ ನಮ್ಮ ಶತಮಾನೋತ್ಸವ ಸಮಿತಿಯ ಅಧ್ಯಕ್ಷರಿಗೆ ನೀಡಿ ಅದರ ಒಂದು ಉದ್ಘಾಟನೆಯನ್ನು ಮಾಡಬೇಕಾಗಿ ಕೇಳ್ಕೊಳ್ತಾ ಇದ್ದಾರೆ. ಟಿ ಶರ್ಟ್ ಕೊಡುಗೆಯಾಗಿ ನೀಡಿದಂತಹ ಶ್ರೀಯುತ ಮೋಹನ್ ಶೆಟ್ಟಿ ಮಜ್ಜರ್ ಅವರು ಅದರ ಟಿ ಶರ್ಟ್ ಅನ್ನು ಶ್ರೀಯುತ ಮೊಹಮ್ಮದ್ ಹಾಜಿ ಕಂಚಿಲ, ಶ್ರೀಯುತ ಸದಾಶಿವ ಶೆಟ್ಟಿ ಕುಳೂರು ಕನ್ಯಾನ ಅವರ ಸಮ್ಮುಖದಲ್ಲಿ ಎಲ್ಲರ ಗಣ್ಯರ ಉಪಸ್ಥಿತಿಯಲ್ಲಿ ನೀಡ್ತಾ ಇದ್ದಾರೆ. ಟಿ ಶರ್ಟಿನ ಅನಾವರಣ ಮಾಡಿದ್ದಾರೆ. ಇವತ್ತಿನ ರಕ್ತದಾನಿಗಳಿಗೆ ಈ ಟಿ ಶರ್ಟ್ ದೊರೆಯಲಿದ್ದು, ಈಗಾಗಲೇ 40 ಮಂದಿಯಷ್ಟು ನೋಂದಾವಣಿ ಆಗಿದೆ ಎಂಬುದು ತಿಳಿದು ಬಂದಿದೆ.
ಎಲ್ರಿಗೂ ಧನ್ಯವಾದಗಳು.
ಸಮಯದ ಅಭಾವ ಇದ್ದ ಕಾರಣ ಇದು ಭಾಷಣಕ್ಕೆ ಅವಕಾಶವಿಲ್ಲ. ಕಾರಣ 100ನೇ ವರ್ಷದಲ್ಲಿ ಹಮ್ಮಿಕೊಂಡಂಥ ಈ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ನಡೆಯುತ್ತದೆ ಎಂಬುದಕ್ಕೆ ಇದೊಂದು ಸಾಕ್ಷಿ. ಒಂದು ಸಮಯದಲ್ಲಿ ನಾವು ರಕ್ತದಾನ ಕ್ಯಾಂಪನ್ನು ಸಂಘಟಿಸುವನಷ್ಟು ಕಾರಣ ಹಲವಾರು ಸಲ ಯೆನೆಪೋಯ ಮೆಡಿಕಲ್ ಕಾಲೇಜಿನಿಂದ ಇಂಥ ಶಿಬಿರವನ್ನು ಸೃಷ್ಟಿಸಿದ ಒಬ್ಬ ವ್ಯಕ್ತಿ ಈಗ ರಜಾಕ್ ಸಾಹೇಬ್ ಬಹಳ ಪ್ರಾಯಕ್ಕೆ ಬಂದಿದ್ದಾರೆ. ಅವರ ಯೌವನ ಇರುವಾಗಲೇ ಅವರೊಂದಿಗೆ ನಾನು ಹಲವಾರು ಕಾರ್ಯಕ್ರಮವನ್ನು ಸಂಘಟಿಸಿದ್ದೇವೆ. ಕಾರಣ ರಕ್ತದಾನ ಶಿಬಿರದಲ್ಲಿ ಈ ನೀವು ಕೊಡುವಂಥ ಒಂದು ಬಿಂದು ರಕ್ತವು ಒಬ್ಬನ ಜೀವನವನ್ನು ಉಳಿಸಲು ಸಾಧ್ಯವಾಗುತ್ತದೆ. ಕೇವಲ ಸದಾಶಿವ ಶೆಟ್ಟಿ ಅವರು ಹಲವಾರು ಹಿಂದೂ, ಮುಸ್ಲಿಂ, ಮಸೀದಿ, ಇಂಗ್ರೇಜಿ ದೇವಸ್ಥಾನ ಅಂತೆ ನೋಡದೆ ಹಲವಾರು ಕೋಟಿ ರೂಪಾಯಿಗಳನ್ನು ಒಂದು ತಿಂಗಳಿನಲ್ಲಿ ದಾನ ಮಾಡ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ನಮ್ಮ ಸೆಕ್ರೆಟರಿ ಜಯರಾಜ್ ಮತ್ತು ನಾನು ಒಂದು ಆಲೋಚನೆ ಮಾಡಿದೆ. ಅವರು ಈ ಕೊಡುವ ಎಲ್ಲ ಧಾರ್ಮಿಕ ಕ್ಷೇತ್ರ ಕೊಡುವುದರ ದೊಡ್ಡ ದಾನ ಎಂದರೆ ಈ ರಕ್ತದಾನ ಅವರ ಹೆಸರಿನಲ್ಲಿ ಸಂಘಟಿಸಿದರೆ ಒಬ್ಬನ ಜೀವ ಉಳಿದರೆ ಅದಕ್ಕೆ ದೊಡ್ಡದಾದ ದೇವಸ್ಥಾನವೋ ಮಸೀದಿಯೋ ಯಾವುದೂ ಇಲ್ಲ. ಕಾರಣ ಅದು ದೊಡ್ಡ ಒಂದು ಸಂಗತಿ. ಆ ಮನುಷ್ಯನ ಜೀವ ಉಳಿಸಲು ಅವರು ಮಾಡಿದ ಒಂದು ತ್ಯಾಗಕ್ಕೆ ನಾವು ಅವರಿಗೆ ಒಂದು ಅಭಿಮಾನ ಬಳಗ ಮಾಡುವಂತೇಳಿ ನಾವು ಇಬ್ಬರು ಸೇರಿಕೊಂಡು ಮಾತಾಡಿದಾಗ ಕಮಿಟಿಯವರಲ್ಲಿ ಹೇಳಿದ್ದೇವೆ. ಕಮಿಟಿಯವರು ಬಹಳ ಸಂತೋಷದಿಂದ ಒಪ್ಪಿಕೊಂಡರು. ಶತಮಾನೋತ್ಸವದ ಕಮಿಟಿ ಒಳ್ಳೆಯದಿಗೆ ಮಾಡುವ ಅದು ಯಶಸ್ವಿಯಾಗಲು ಇಲ್ಲಿಯವರು ಮಾತ್ರ ಅಲ್ಲ, ಬಾಯಾರು, ಪೈವಲಿಕೆ, ಉಪ್ಪಳ ಎಲ್ಲ ಈಗ ರಕ್ತದಾನದಲ್ಲಿ ಭಾಗವಹಿಸ್ತಾರೆ. ಅದಕ್ಕೆ ಇಲ್ಲಿ ಆ ಸದಾಶಿವ ಶೆಟ್ಟಿಯವರು ಎಷ್ಟು ದಾನಿಗಳಿಂದ ಅವರನ್ನು ಹೊಗಳುವ ಅಗತ್ಯ ಇಲ್ಲ. ನಾವು ಒಂದೇ ಕ್ಲಾಸ್ಮೇಟು. ಈ ಹಳ್ಳಿ ಪ್ರದೇಶದಲ್ಲಿ ಹುಟ್ಟಿ ಬಾಂಬೆಯಲ್ಲಿ ದೊಡ್ಡ ದೊಡ್ಡ ಇಂಡಸ್ಟ್ರಿಯಲ್ ಸ್ಟೇಟ್ ಆಗಿ ಅವರು ಗಳಿಸಿದ ಸಂಪಾದನೆಯನ್ನು ತಮ್ಮ ಊರಿಗೂ, ಕಾಸರಗೋಡು, ಕುಂದಾಪುರ ಎಲ್ಲ ಇಂದ ನೀವು ನೋಡಿರ್ಬೋದು ಮಂಗಳೂರಿನವರು, ಅವರಿಗೆ ಅಲ್ಲಿಗೆ ಬೇಕಾಗಿ ಅವರು ತ್ಯಾಗ ಮಾಡುತ್ತಾ ಸಹಾಯ ಮಾಡುತ್ತಾ ಇನ್ನು ಮುಂದೆಯೂ ಅವರ ಸಹಾಯ ಸಹಕರಣ ಎಲ್ಲ ಜಾತಿಯವರಿಗೂ ಇರ್ತದೆ. ಕಾರಣ ಇಲ್ಲಿ ಅವರು ದಾನ ಮಾಡುವುದು ಕೇವಲ ಹಿಂದೂಗಳಿಗೆ ಮಾತ್ರವಲ್ಲ, ಇಲ್ಲಿ ಎಷ್ಟೋ ಮುಸ್ಲಿಮರು ಅವರ ಸಹಾಯವನ್ನು ನಾವು ಹೇಳಿದಾಗ ಅವರು ಕೊಡ್ತಾರೆ. ಅದನ್ನು ಬಹಳ ಸಂತೋಷದಿಂದ ಸ್ವೀಕರಿಸ್ತಾ ಇದ್ದೇವೆ. ಕ್ರಿಸ್ತನರಾಗಲಿ ಯಾವ ಜಾತಿಯಿಂದ, ಅದೇ ರೀತಿ ರಕ್ತದಲ್ಲಿಯೂ ಜಾತಿ ಇಲ್ಲ. ರಕ್ತ ಎಲ್ಲರ ರಕ್ತ ಒಂದೇ. ಅದು ಒಂದು ವ್ಯಕ್ತಿಯ ಪ್ರಾಣವನ್ನು ಉಳಿಸಲಿರುವಂತಹ ಒಂದು ಮೈನ್ ಪಾಯಿಂಟ್. ಆದ ಕಾರಣ ನಾವು ಅವರ ಹೆಸರಿನಲ್ಲಿ ಇದು ಹಮ್ಮಿಕೊಂಡಿದ್ದೇವೆ. ಅದಕ್ಕೆ ನಿಮ್ಮೆಲ್ಲರ ಸಹಕಾರವನ್ನು ಕೊಡುತ್ತಾ ಇಂದು ಬಂದು ಇಲ್ಲಿ ಸಹಕರಿಸುವಂತ ಯೆನೆಪೋಯ ಮೆಡಿಕಲ್ ಕಾಲೇಜಿನ ಸಿಬ್ಬಂದಿ ವರ್ಗಕ್ಕೂ ಡಾಕ್ಟರಿಗೂ ಇಲ್ಲಿ ವೇದಿಕೆಯಲ್ಲಿ ಆಸೀನಂತ ಗಣ್ಯಾತಿ ಗಣ್ಯಾತಿ ವ್ಯಕ್ತಿಗಳಿದ್ದಾರೆ. ಹೇಳ್ಬೇಕಾದಂಥ ಎಲ್ಲರ ಹೆಸರನ್ನು ಹೇಳುವ ಸಮಯ ಇಲ್ಲದ ಕಾರಣ ಮೋಹನ್ ಶೆಟ್ಟಿ ಮಜ್ಜಾರ್ ಅವರು ನಮ್ಮ ಹಳೆ ವಿದ್ಯಾರ್ಥಿ ಅಲ್ಲದರೂ ಅದರಿಂದ ಹೆಚ್ಚು ನಮ್ಮೊಟ್ಟಿಗೆ ಪ್ರಯತ್ನ ಮಾಡ್ತಾರೆ. ನಾರಾಯಣ ನಾಯಕ್ ಅಬ್ದುಲ್ ಖಾದರ್ ಹಾಜಿ ಉಸ್ತಾದ್ ಅಂತ ಬಾಕಿಯೆಲ್ಲವರು ನಮ್ಮವರೇ, ನಮ್ಮ ಕಮಿಟಿಯವರೇ. ಆದರೂ ಅಂತ ಎಷ್ಟೋ ಜನ ನಮ್ಮೊಂದಿಗೆ ಕೈ ಜೋಡಿಸಿದ್ದಾರೆ. ಇದು 100ನೇ ವರ್ಷ ಇನ್ನೊಂದೆರಡು ತಿಂಗಳಿನಲ್ಲಿ ಸಾಗಲಿದೆ. ತಮ್ಮೆಲ್ಲರನ್ನು ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ತಮ್ಮೆಲ್ಲರಿಗೂ ಕೃತಜ್ಞತೆಯನ್ನು ಸಲ್ಲಿಸ್ತಾ ನನ್ನ ಮಾತನ್ನು ಕೊನೆಗೊಳಿಸ್ತೇನೆ. ಜೈ ಭಾರತ್.
ಶ್ರೀಯುತ ಸದಾಶಿವ ಶೆಟ್ಟಿ ಅವರ ಹೆಸರನ್ನೇ ಕೇಳಿಕೊಂಡು ದೂರದಿಂದ ಬಂದಿರ್ತಾರೆ ಈ ರಕ್ತದಾನಿಗಳು. ಬಾಯಾರ್ ಪ್ರದೇಶ ಹಾಗೂ ಬೆರಿಪದವು ಪ್ರದೇಶದಿಂದ ಬಂದಿರ್ತಾರೆ. ಇವರ ಬಗೆಗಿನ ಅಭಿಮಾನ ಇದರಲ್ಲಿ ಕಾಣ್ತದೆ. ಶ್ರೀಯುತ ಕುಳೂರು ಕನ್ಯಾನ ಸದಾಶಿವ ಶೆಟ್ಟಿ ಅಭಿಮಾನಿ ಬಳಗದ ಸದಸ್ಯರು ಅಂತ ಹೇಳಿ ಇವರನ್ನು ಕೂಡ ನಾವು ತಿಳ್ಕೊಳ್ತೇವೆ. ಇವರಿಗೆ ಟೀ ಶರ್ಟ್ ಅನ್ನು ನೀಡ್ತಾ ಇದ್ದಾರೆ. ಜೋಟುಕಲ್ಲು, ಬೆರಿಪದವು, ಬಾಯಾರು ಹೀಗೆ ಹಲವಾರು ಪ್ರದೇಶಗಳಿಂದ ಅಭಿಮಾನಿಗಳು ಬಂದಿದ್ದು ಇವತ್ತಿನ ರಕ್ತದಾನ ಶಿಬಿರದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಎಲ್ರಿಗೂ ಕುಳೂರು ಕನ್ಯಾನ ಶ್ರೀ ಸದಾಶಿವ ಶೆಟ್ಟಿ ಅಭಿಮಾನಿ ಬಳಗದ ವತಿ ಮುಂದಕ್ಕೆ ಚುಟುಕಾಗಿ ನಮ್ಮ ವಾರ್ಡ್ ಸದಸ್ಯರು ಕಾರ್ಯಕ್ರಮ ಕುರಿತು ಒಂದೆರಡು ಮಾತು.
ಈ ಸಭೆಯ ಅಧ್ಯಕ್ಷರೇ ಹಾಗೂ ಇವತ್ತು ನಮ್ಮ ರಕ್ತದಾನ ಶಿಬಿರವನ್ನು ಉದ್ಘಾಟನೆ ಮಾಡಿದಂತಹ ನಮ್ಮ ಊರಿನ ಕೊಡುಗೈ ದಾನಿಯಾದಂತಹ ಕುಳೂರು ಕನ್ಯಾನ ಸದಾಶಿವ ಶೆಟ್ಟಣ್ಣ ಹಾಗೂ ವೇದಿಕೆಯಲ್ಲಿದ್ದಂತಹ ಗಣ್ಯಾತಿ ಗಣ್ಯರೇ, ರಕ್ತದಾನ ಶಿಬಿರ ಅಂದರೆ ಇದಕ್ಕೆ ರಕ್ತಕ್ಕೆ ಜಾತಿ ಇಲ್ಲ. ಈಗ ನಮ್ಮ ಹಳೆಯ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರು ಹೇಳಿದಾಗೆ ರಕ್ತವು ನಮ್ಮ ಜೀವವನ್ನು, ಇನ್ನೊಬ್ಬರ ಜೀವವನ್ನು ಉಳಿಸುತ್ತದೆ. ರಕ್ತದಾನ, ನೇತ್ರದಾನ, ಈಗ ಶರೀರದ ಹೃದಯದಾನ ಸಮೇತ ಈಗ ಉಂಟು. ನಾವು ನಮ್ಮ ಮರಣಪಟ್ಟರೆ ನಮ್ಮ ಶರೀರವನ್ನೇ ಕಲಿಯುವಂತಹ ಸ್ಟೂಡೆಂಟ್ಗಳಿಗೆ ಪರೀಕ್ಷೆಗೆ ಬೇಕಾಗಿ ಬಿಟ್ಟುಕೊಡುವಂತಹ ಜನಗಳು ಕೂಡ ಇದ್ದಾರೆ. ಇದು ನಮಗೆ ಯಾವುದಕ್ಕೂ ಆಗ ಪ್ರಾರ್ಥನೆಯಲ್ಲಿ ಹೇಳಿದಾಗೆ ಸ್ನೇಹ, ಬಾಂಧವ್ಯ, ಭಾತೃತ್ವ ಎಲ್ಲವೂ ನಮ್ಮಲ್ಲಿ ಇದ್ದರೆ ಕೋಮುದ್ವೇಷವು ಉಂಟಾಗದು. ಒಂದು ಆಸ್ಪತ್ರೆಗೆ ಹೋದರೆ ಅಲ್ಲಿ ರಕ್ತ ಅದು ಹಿಂದುವಿನವ ಮುಸ್ಲಿಮೋ ಅಂತ ಕೇಳೋದಿಲ್ಲ, ರಕ್ತ ಅದರಿಂದ ಜೀವವನ್ನು ಉಳಿಸಲಿಕ್ಕಾಗುತ್ತದೆ. ಹಾಗೆ ಕಣ್ಣು ಕಾಣದವರಿಗೆ ಕಣ್ಣು ದಾನವನ್ನು ಕೊಟ್ಟರೆ ಪ್ರಕೃತಿಯ ಎಲ್ಲ ಸೌಂದರ್ಯಗಳನ್ನು ನೋಡುವಂತಹ ಅವಕಾಶ ಕಣ್ಣಿನಿಂದ ದೊರೆಯುತ್ತದೆ. ಇನ್ನು ಮುಂದೆ ಅದು ನಮ್ಮ ಯುವ ಜನತೆಯು ಇಂತಹ ರಕ್ತದಾನ, ಕಣ್ಣು ದಾನ ಹಾಗೂ ಶರೀರದ ಯಾವುದೇ ಕಿಡ್ನಿ ದಾನ, ಒಂದು ಕಿಡ್ನಿ ವೈಫಲ್ಯ ಯಾರಾದರೂ ಆದರೆ 30 ಲಕ್ಷ 40 ಲಕ್ಷ ಖರ್ಚಾಗುತ್ತದೆ ಒಂದು ಕಿಡ್ನಿಯನ್ನು. ಕಿಡ್ನಿ ದಾನ ಮಾಡುವವರು ಸಹ ಇದ್ದರೆ ಇಂತಹ ಶಿಬಿರವನ್ನು ಮಾಡಿ ಒಳ್ಳೆಯ ರೀತಿಯಲ್ಲಿ ಮುಂದುವರಿಯಲಿ. ನಮ್ಮ ಈ ಶತಮಾನೋತ್ಸವದ ಈ ಕಾಲಘಟ್ಟದಲ್ಲಿ ಇಂಥವನ್ನು ಶಿಬಿರವನ್ನು ಮಾಡಿದಂತಹ ಎಲ್ಲರಿಗೂ, ಶಾಲಾ ಶಿಕ್ಷಕ ವೃಂದದವರಿಗೂ, ಸದಾಶಿವನ ಅಭಿಮಾನಿ ಬಳಗ ಹಾಗೂ ಸಮಿತಿಯವರಿಗೂ ಎಲ್ಲರಿಗೂ ಒಂದೇ ರೀತಿಯಲ್ಲಿ ಶುಭಾಶಯವನ್ನು ಕೋರುತ್ತಾ ನನ್ನ ಎರಡು ಮಾತುಗಳನ್ನು ಕೊಲ್ಲಿಸುತ್ತೇನೆ. ಹಾಗೊಂದು ಬಿಟ್ಟು ಹೋಯಿತು. ನಮ್ಮ ಶಾಲೆಗೆ ಒಂದು ರೋಡಿನ ವ್ಯವಸ್ಥೆ ಆಗಬೇಕಂತ ಹೇಳಿ ಅದನ್ನು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತರಿ ಯೋಜನೆ ಅಡಿಯಲ್ಲಿ ನಿರ್ಮಿಸಿ ಇವತ್ತು ತಾನೇ ಬೆಳಿಗ್ಗೆ ಉದ್ಘಾಟನೆಗೆ ಆಯಿತು. ಅದನ್ನು ಶಾಲೆಗೆ ಸಮರ್ಪಣೆ ಮಾಡಂತಾಯಿತು. ಆ ಪರವಾಗಿ ಎಲ್ಲರಿಗೂ ಅಭಿನಂದನೆಯನ್ನು ಸಲ್ಲಿಸುತ್ತಾ ನನ್ನ ಮಾತನ್ನು ಕೊನೆಗೊಳಿಸ್ತೇನೆ.
ಶ್ರೀಯುತ ಆನಂದ್ ಸರ್ ಈ ಸಂದರ್ಭದಲ್ಲಿ ಒಂದೆರಡು ಮಾತುಗಳಾಡಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ.
Thank you everybody for coming. Today we have camp on blood donation, and also from my side I will be seeing on the orthopedics, and I'd like to thank all the guests here and also every other people who have joined for this camp. Thank you.
ಶಾಲಾ ಮುಖ್ಯ ಶಿಕ್ಷಕಿ ಶ್ರೀಮತಿ ಮಾಲತಿ ಮೇಡಮ್ ಒಂದೆರಡು ಮಾತುಗಳನ್ನಾಡಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ.
ವೇದಿಕೆಯಲ್ಲಿರುವಂತಹ ಎಲ್ಲ ಮಹಾನ್ ವಿಶಿಷ್ಟ ವ್ಯಕ್ತಿತ್ವಗಳಿಗೆ ವಂದನೆಗಳನ್ನು ಸಲ್ಲಿಸಿಕೊಂಡು, ಇಂದು ನಮ್ಮ ಶಾಲೆ ಶತಮಾನೋತ್ಸವ ಸಂಭ್ರಮದಲ್ಲಿ 100 ವರ್ಷಗಳನ್ನು ಪೂರೈಸಿಕೊಂಡು ಬೃಹತ್ ಹೆಮ್ಮರವಾಗಿ ಇದರ ಹಳೆ ವಿದ್ಯಾರ್ಥಿಗಳು ಇಂದು ಜಗದಗಲ ತಮ್ಮ ಕಾರ್ಯಕ್ಷೇತ್ರದಲ್ಲಿ ಪಸರಿಸಿಕೊಂಡು ನಮ್ಮ ಸಂಸ್ಥೆಗೆ ಹೆಮ್ಮೆಯನ್ನು ತಂದಂತಹ ಒಂದು ಕ್ಷಣ ನಮ್ಮ ಸಂಸ್ಥೆಯ ಪಾಲಿಗೆ ಇಂದು ಅತ್ಯಂತ ಸ್ಮರಣೀಯವಾದ ಹಾಗೂ ಧನ್ಯತೆಯ ಕ್ಷಣ. ಯಾಕೆಂತ ಹೇಳಿದ್ರೆ, ಒಬ್ರು ವ್ಯಕ್ತಿ ಕ್ರಿಕೆಟ್ ಆಟಗಾರರಾಗಿರ್ಬೋದು ಅಥವಾ ಫಿಲ್ಮ್ ಸ್ಟಾರ್ಸ್ಗಳಾಗ್ಬೋದು, ಅವರಿಗೆ ಒಂದು ನಾವು ಅಭಿಮಾನಿ ಬಳಗವನ್ನು ಕಟ್ಟುವುದನ್ನು ನೋಡಿದ್ದೇವೆ. ಆದರೆ ತನ್ನ ಸತ್ಕರ್ಮ ಸೇವೆಗಳಿಂದ ಅಭಿಮಾನಿ ಬಳಗವನ್ನು ಪಡೆದುಕೊಂಡಂತ ಶ್ರೀಯುತ ಸದಾಶಿವ ಶೆಟ್ಟಿ ಅವರಿಗೆ ನಾನು ಅತ್ಯಂತ ಪ್ರೀತಿಯ ಧನ್ಯವಾದಗಳನ್ನು, ಹೃದಯಾಂತರಾಳದ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಯಾಕೆಂತ ಹೇಳಿದ್ರೆ good beginning makes a good ending ಅಂತ ಹೇಳ್ತಾರೆ. ಈ ಅಭಿಮಾನಿ ಬಳಗದ ಉದ್ಘಾಟನೆ ನಮ್ಮ ಸಂಸ್ಥೆಯಲ್ಲಿ ನೆರವೇರಿದ್ದು ಬಹಳ ಸಂತೋಷದ ವಿಷಯ. ಇದಕ್ಕೆ ನಾವು ಹೆಮ್ಮೆ ಪಡ್ತೇವೆ. ಇದಕ್ಕೆ ಕಾರಣಕರ್ತರಾದಂತಹ ಎಲ್ಲ ಸಂಘಟಕರಿಗೂ, ಹಳೆ ವಿದ್ಯಾರ್ಥಿಗಳಿಗೂ, ಶತಮಾನೋತ್ಸವ ಸಮಿತಿಗೂ ನಾನು ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೇನೆ. ಅದೇ ರೀತಿಯಾಗಿ ನಮ್ಮ ಶಾಲೆಗೆ ಕೊಡುಗೆಯನ್ನು ನೀಡುವ ಈ ಕುಳೂರು ಮಣ್ಣಿನ ಎಲ್ಲ ಮಹಾನ್ ವ್ಯಕ್ತಿಗಳು ಇಂದು ವೇದಿಕೆಯಲ್ಲಿದ್ದಾರೆ. ಪ್ರತಿ ಓರ್ವರಿಗೂ ನಾನು ನಮ್ಮ ಸಂಸ್ಥೆಗೆ ಇವರು ಕೊಡುಗೆಯನ್ನು ನೀಡಿದ್ದಕ್ಕಾಗಿ ಅವರಿಗೆ ಸದಾ ಋಣಿಯಾಗಿದ್ದೇವೆ. ಇಂದು ಹಲವು ಕಾರ್ಯಕ್ರಮಗಳು, ಅತ್ಯಗತ್ಯವಾದಂತಹ ವೈದ್ಯಕೀಯ ಶಿಬಿರ, ಸಮಾಜಕ್ಕೆ ಸೇವೆ ಸಲ್ಲಿಸುವಂತಹ ನಿಟ್ಟಿನಲ್ಲಿ ಸದಾಶಿವ ಶೆಟ್ಟಿ ಅಭಿಮಾನಿ ಬಳಗ ಹಮ್ಮಿಕೊಂಡಂತಹ ಈ ಕಾರ್ಯವು ಅತ್ಯಂತ ಯಶಸ್ವಿಯಾಗಿ ನಡೆಯಲಿ ಅಂತ ಹಾರೈಸ್ತಾ ನನ್ನ ಮಾತನ್ನು ಕೊನೆಗೊಳಿಸ್ತೇನೆ. ನಮ್ಮ ವಾರ್ಡಿನ ವಾರ್ಡ್ ಮೆಂಬರ್ ಶ್ರೀಯುತ ಜನಾರ್ದನ್ ಪೂಜಾರಿ ಅವರು ನಮ್ಮ ಶಾಲೆಗೆ ಒಂದು ಸರಿಯಾದ ರಸ್ತೆ ವ್ಯವಸ್ಥೆ ಇಲ್ಲದ ಕಾರಣ ಅದಕ್ಕೆ ಬೇಕಾದಂತಹ ಫಂಡನ್ನು ಪಂಚಾಯತ್ ವತಿಯಿಂದ ತೆಗೆಸಿಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಶಾಲೆಯ ಪರವಾಗಿಯೂ PTA ಪರವಾಗಿಯೂ ಶತಮಾನ
ಮಹಾತ್ಮ ಗಾಂಧಿ ರಾಜೀವ್ ಗಾಂಧಿ
ಸಡಕ್ ಯೋಜನೆಯಲ್ಲಿ
ಸಡಕ್ ಯೋಜನೆಯ ವತಿಯಿಂದ
1 ಲಕ್ಷ.
1,70,000 1,20,000 ಇದಕ್ಕೆ ನಮ್ಮ PTA ಹಾಗೂ ಶತಮಾನೋತ್ಸವ ಸಮಿತಿಯವರು ಸರ್ವ ರೀತಿಯ ಸಹಕಾರವನ್ನು ಕೊಟ್ಟಿದ್ದಾರೆ. ಎಲ್ರಿಗೂ ಅಭಿನಂದನೆಗಳನ್ನು, ಧನ್ಯವಾದಗಳನ್ನು ಸಮರ್ಪಿಸಿಕೊಂಡು ಈ ಉದ್ಘಾಟನೆಯನ್ನು ನೆರವೇರಿಸಿಕೊಡ್ಬೇಕಾಗಿ ಕೇಳ್ತಾ ಇದ್ದೇನೆ.
ಅಲ್ಲ, ಅದು
ಅಲ್ಲ, ಓಪನ್ ಮಾಡೋದು.
ಉದ್ಘಾಟನೆಯನ್ನು ವಾರ್ಡ್ ಮೆಂಬರ್ ಆದ ಜನ ಮಾಡಿಕೊಡ್ಬೇಕಂತ ನಾವೆಲ್ಲರೂ ಕೇಳಿಕೊಳ್ಳುತ್ತೇವೆ. ಬಿಡಿ. ತುಂಬೈ ಸರಿ.
Keep on moving on.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.